Hi friends, welcome back to serial Sante Aase. ಗುರುವಾರದ ಸಂಪೂರ್ಣ ಸಂಚಿಕೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಮೀನಾ ಕಾಫಿ ಕೊಟ್ಟು ಮುಂದೆ ಹೋಗ್ತಾ ಇರಬೇಕಾದ್ರೆ ಕಾಫಿನ ಚೆಲ್ಬಿಡ್ತಾಳೆ ಶಾಂತಿ. ಹಾಗೆಯೇ ಮೀನಾ ಹಾಗೆ ತುಂಬ ಕೋಪದಿಂದ ನೋಡ್ತಾಳೆ. ಆಗ ರೋಹಿಣಿ ಕೂಡ ಕೇಳ್ತಾಳೆ, ಯಾಕತ್ತೆ ಹಿಂಗೆ ಮಾಡಿಬಿಟ್ರಿ ಅಂತ. ಸ್ವಲ್ಪ ಭಯ ಕೂಡ ಸ್ಟಾರ್ಟ್ ಆಗುತ್ತೆ ಶಾಂತಿಗೆ. ಹಾಗೆ ಅಲ್ಲಿಂದ ಸ್ವಲ್ಪ ಧೈರ್ಯವಾಗಿ ಮುಂದೆ ಬಂದು, ಕಾಫಿ ಇಷ್ಟ ಇಲ್ಲ ಅಂದರೆ ಕೈ ಕೊಡಬೇಕು, ಅದು ಹಾಗಂತ ಚೆಲ್ತೀರಾ ಅಂತ ಕೇಳ್ತಾಳೆ. ಆಗ ನೀನು ಸಂಪಾದನೆ ಮಾಡ್ಕೊಂಬಂದಿದ್ದ ಅಂತ ಕೇಳಿದ್ರೆ, ನನ್ನ ಗಂಡ ಸಂಪಾದನೆ ಮಾಡಿದ್ದು ಅಂತ ಕೂಡ ಹೇಳ್ತಾಳೆ. ಹೇಳೋಷ್ಟರೊಳಗಾಗಿ ರೋಹಿಣಿಗೂ ಸ್ವಲ್ಪ ಗಾಬರಿ ಆಗುತ್ತೆ. ಅಷ್ಟರೊಳಗಾಗಿ ರವಿ ಅಲ್ಲಿಗೆ ಬರ್ತಾನೆ. ರವಿ ಬಂದು ಅಮ್ಮನ ಮೇಲೆ ಜೋರೇ ಮಾಡ್ತಾನೆ. ಯಾಕಮ್ಮ ಏನಾಯ್ತು ಅದಕ್ಕೆ? ಏನಿಲ್ಲ ಅಂತಂದರೆ, ಕಾಫಿ ಯಾಕೆ ಮುಖದ ಮೇಲೆ ಇದೆ ಅಂತ ಕೇಳ್ತಾನೆ. ಏನಿಲ್ಲ ರವಿ, ನಡಿ ಹೋಗೋಣ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ, ಇಲ್ಲ ಏನಮ್ಮ ನೀನು, ನಿನ್ನ ಬಗ್ಗೆ ನನಗೆ ಗೊತ್ತು, ಯಾಕಮ್ಮ ಹಿಂಗೆ ಮಾಡಿದೆ ನೀನು ಅಂದರೆ, ನಾನೇನೋ ಮಾಡಿದೆ, ನಿನ್ಗೆ ಇದು ಸೂರ್ಯನಿಗೆ ಏನಾದರೂ ಗೊತ್ತಾದರೆ ಸುಮ್ಮನೆ ಬಿಡ್ತಾನ ನಿನ್ನ ಅಂತ ಹೇಳಿಬಿಟ್ಟು ಅಲ್ಲಿಂದ ಸೂರ್ಯ ಕರ್ಕೊಂಡು ಮೀನಾನ ಕರ್ಕೊಂಡು ಹೊರಟೋಗ್ತಾನೆ. ಹಾಗೆ ರವಿ ಹೇಳ್ತಾನೆ, ಯಾಕದಕ್ಕೆ ನೀವು ಸುಮ್ಮನೆ ಇರ್ತೀರಾ, ನೀವು ಸ್ವಲ್ಪ ಮಾತಾಡಬೇಕು ತಾನೇ ಅಂದರೆ, ನಿಮ್ಮ ಅಣ್ಣ ಮರ್ಯಾದೆ ಕೊಟ್ಟರೆ ಅವರು ಮರ್ಯಾದೆ ಕೊಡ್ತಾರೆ, ನಿಮ್ಮ ಅಣ್ಣ ಹೀಗೆಲ್ಲ ಮಾಡೋದಕ್ಕೆ ತಾನೇ ಅವರು ನನಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ತುಂಬ ಬೇಜಾರು ಕೂಡ ಆಗುತ್ತೆ ರವಿಗೆ. ಹಾಗೆ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ರೋಹಿಣಿ ಕೂಡ ಅವ್ರ ಅತ್ತೆಗೆ ಹೇಳ್ತಾಳೆ, ಅತ್ತೆ ನೀವು ಹಿಂಗೆ ಮಾಡಬಾರ್ದಾಗಿತ್ತು ಅಂತ. ಹಾಗಲ್ಲಮ್ಮ, ಅದು ಕೈ ತಪ್ಪಿತು ಅಂದರೆ ಇದನ್ನೆಲ್ಲ ಈ ಥರ ಎಲ್ಲ ಇನ್ನೊಂದು ಸತಿ ಮಾಡಬೇಡಿ ಅತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಬ್ಬರೂ ಹೊರಟೋಗ್ತಾರೆ. ಹಾಗೆ ಸೂರ್ಯನಿಗೆ ರವಿ ಬಂದು ಗ್ಯಾರೇಜ್ ಹತ್ರ ಸಿಗ್ತಾನೆ. ನೀನೇನೋ ಇಲ್ಲಿ ಟೀ ಕುಡಿತೇನೋ ಅಂದರೆ, ಬೇಡ ರೆಸ್ಟೋರೆಂಟ್ಗೆ ಹೋಗೋಣ ಬಾ ಅಂತ ಕರೀತಾನೆ. ಇಲ್ಲ ಬರಲ್ಲ, ಇಲ್ಲೇ ಕುಡಿಯೋಣ ಅಂದರೆ, ಸರಿ ಅದಕ್ಕೇನ ಕರ್ಕೊಂಡು ರೆಸ್ಟೋರೆಂಟಿಗೆ ಬಾ ಅಂತಾನೆ. ನಾನು ಬರಲ್ಲ, ನಿನ್ಗೊಂದು ಸಜೆಷನ್ ಕೊಡ್ತೀನಿ, ಲೈಫಲ್ಲಿ ನೀನು ಮದುವೆ ಆಗಬೇಡ ಅಂತ ಹೇಳಿದ್ರೆ ಹಾಗೆಲ್ಲ ಹೇಳ್ಬೇಡ, ಯಾಕೆ ಅಂದರೆ ಅದಕ್ಕೆ ನಿನಗೋಸ್ಕರನೇ ಮಿಡಿತಾ ಇದೆ ಅವರು ಹೃದಯ. ಯಾಕೆ ಅಂದರೆ ನೀನು ಜೈಲಿಗೆ ಹೋಗ್ತಾ ಇರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನು ಹತ್ರದಿಂದ ನೋಡಿದ್ದೀನಿ. ಒಂದು ಜೀವ ಕಾಯುತ್ತೆ ಅಂದರೆ ಅದು ಹೆತ್ತ ತಂದೆ ತಾಯಿ ಆಗಲಿ ಅಣ್ಣ ತಮ್ಮ ಆಗಲಿ ಅಲ್ಲ, ಹೆಂಡ್ತಿ ಮಾತ್ರನೇ ಅಂತ ಹೇಳ್ತಾನೆ. ಯಾರೋ ಮಾಡಿದ ತಪ್ಪಿಗೆ ನನ್ನ ಜೀವನ ಹಾಳಾಗೋಯ್ತು ಅಂದರೆ ನೀನು ಫಸ್ಟು ಜೈಲಿಗೆ ಹೋಗ್ತಾ ಇದ್ದಿದ್ದು, ಅವ್ನಿಗೆ ಏನನ್ನು ಮಾಡೋಕ್ಕೆ ಮುಂಚೆ ನೀನು ಜೈಲಿಗೆ ಹೋಗ್ತಾ ಇದ್ದೆ, ಅವ್ರ ಕಷ್ಟ ಯಾರಿಗೆ ಹೇಳ್ಕೊತಾರೆ ಹೇಳು ಅಂತ ಹೇಳ್ತಾನೆ. ಹಾಗೇನೆ ನೀನು ಮಾಡೋ ಪ್ರತಿಯೊಂದು ಅವಮಾನದಿಂದ ಮನೆಯಲ್ಲಿ ಎಷ್ಟೊಂದು ಅವಮಾನ ಅನುಭವಿಸ್ತಾ ಇದ್ದಾರೆ ಗೊತ್ತಾ? ನಿನ್ನೆ ಮೊನ್ನೆ ಬಂದಿರೋ ಹೊಸ ಅತ್ತಿಗೆ ಮುಂದೆ ಕೂಡ ಅವ್ರಿಗೆ ಎಷ್ಟು ಅವಮಾನ ಆಗ್ತಾಯಿದೆ ಗೊತ್ತಾ? ನಿನ್ಗೆ ಅಮ್ಮ ಬುದ್ಧಿ ಮೊದಲೇ ಗೊತ್ತಿದೆ ನಿನಗೆ, ಅವ್ರಿಗೆ ಇಷ್ಟಾಗಿದೆ ಅಂದರೆ ಅಷ್ಟಾಗಿದೆ ಅನ್ನೋ ಥರ ತೋರಿಸ್ತಾರೆ. ಮೊದಲೇ ಅವ್ರ ಕಾಲ್ಗುಣ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಚುಚ್ಚಿ ಚುಚ್ಚಿ ಆಡ್ತಾ ಇದ್ದಾರೆ. ಇನ್ನಷ್ಟು ನೋವು ಕೊಡಬೇಡ ಸೂರ್ಯ ಅವ್ರಿಗೆ. ಸಂಜೆ ನಾನು ರೆಸ್ಟೋರೆಂಟಲ್ಲಿ ಪಾರ್ಟಿ ಅರೇಂಜ್ ಮಾಡಿದ್ದೀನಿ, ಫ್ಯಾಮಿಲಿ ಸಮೇತ ಬಂದುಬಿಡು, ಅವ್ರಿಗೇನು ಕರ್ಕೊಂಬ, ಅವ್ರ ಜೊತೆ ಮಾತಾಡು, ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ನೀನು ಬರಲೇಬೇಕು ಅಂತ ಹೇಳಿ ವಾರ್ನ್ ಕೂಡ ಮಾಡಿ ಹೋಗ್ತಾನೆ.
ಹಾಗೆ ಮನೋಜ ರೋಹಿಣಿ ಕೂಡ ಹೇಳಿರ್ತಾನೆ. ಸೂರ್ಯ ಬಂದು ಮೀನಾನ ಕರೀತಾನೆ, ಕಪ್ಪಲ್ಸ್ನ ಕರೆದಿರೋದು, ಗಂಡ ಹೆಂಡ್ತಿನ, ನಾನೇ ನಿಮ್ಮ ಹೆಂಡತಿ ಅಲ್ವಲ್ಲ ಅಂತ ಹೇಳ್ತಾನೆ ಇರ್ತಾಳೆ. ಆಗ ಬಂದು ನಿನ್ನ ಗಂಡ ಸೂರ್ಯ ಕರೀತಾ ಇದ್ದಾನೆ, ನೀನು ರೆಡಿಯಾಗು ಸಂಜೆ ಪಾರ್ಟಿಗೆ ಅಂತ ಕೂಡ ಹೇಳ್ತಾನೆ. ತುಂಬ ಖುಷಿಯಾಗುತ್ತೆ ಮೀನನ್ಗೆ. ಹಾಗೆ ಎರಡು ಸೀರೆ ತೋರಿಸ್ಬಿಟ್ಟು ಸೀರೆ ಯಾವ್ದು ಉಟ್ಕೊಂಡ್ಲಿ ಅಂದರೆ ಯಾವುದಾದ್ರೂ ಉಟ್ಕೊ, ನಿಂಗೆ ಎರಡು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಹಾಗೆ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಆಮೇಲೆ ಮತ್ತೆ ಬಂದು ಈ ಕಲರ್ ಸೀರೆ ಉಟ್ಕೊಂಡು ನಿಂಗೆ ತುಂಬ ಚೆನ್ನಾಗಿರುತ್ತೆ ಅಂದರೆ ಮೀನಿನ ಖುಷಿನ ಯಾರು ಕಂಡುಹಿಡಿಯೋದಕ್ಕೆ ಆಗಲ್ಲ, ಅಷ್ಟು ತುಂಬ ಖುಷಿ ಆಗಿಬಿಡ್ತಾಳೆ. ಹಾಗೆ ರವಿಗೆ ಸಜೆಷನ್ ಕೊಟ್ಟಿದ್ದು ಬಂದು ಶ್ರುತಿಗೋಸ್ಕರ ಒಂದು ಕೇಕ್ ರೆಡಿ ಮಾಡಿ ಇಟ್ಕೊಂಡು ಕಾಯ್ತಾ ಇರ್ತಾನೆ. ಶ್ರುತಿ ಬರೋದು ಗೊತ್ತಿಲ್ಲದೇ ಕನಸೆಲ್ಲ ಕಾಣ್ತಾ ಇರ್ತಾನೆ, ಫಸ್ಟ್ ಮೀಟ್ ಆಗಿದ್ದು ಹೇಗೆ, ಹಾಗೆ ಅವನ ಜೊತೆ ಏನೇನೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು ಅಂತ. ಹಾಗೆ ಅವಳು ಬರೋದು ಲೇಟ್ ಆಯಿತು ಅಂತ ಕಾಲ್ ಮಾಡಿ ಕೂಡ ಕರೆಯೋದಕ್ಕೆ ಅಂತ ಟ್ರೈ ಮಾಡ್ತಾನೆ. ಆಗ ಬಂದು ನನ್ನ ನೋಡಿನೂ ನನ್ನ ಕಾಲೆಳಿತಾ ಇದ್ದಾನೆ ಅಂತ ಅಂದ್ಕೊತಾಳೆ. ಆದರೆ ಅವನು ನೋಡೇ ಇರೋದಿಲ್ಲ. ಹಾಗೆ ಹತ್ರ ಬಂದು ನೀನು ನನ್ನ ನೋಡಿನೂ ಇದು ಮಾಡಿ ಕರೀತಾ ಇದೆಯಾ ಅಂತ ಅಂದ್ಕೊಂಡೆ ಅಂತಾಳೆ. ಟೇಸ್ಟ್ ತುಂಬ ಚೆನ್ನಾಗಿದೆ, ನಾವಿಬ್ಬರು ಪಾರ್ಟ್ನರ್ಸ್ ಆಗೋಣ ಅಂದರೆ ಲೈಫ್ ಪಾರ್ಟ್ನರ್ ಅಂತ ಅಂದ್ಕೊಬಿಡ್ತಾನೆ. ಆದರೆ ಹಾಗಲ್ಲ, ನಾವಿಬ್ಬರು ನಾನು ರೆಸ್ಟೋರೆಂಟ್ ಮಾಡೋಣ, ನೀನು ಹೇಗಿದ್ದರೂ ಶೆಫ್ ಅಲ್ವಾ, ನಾನು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೋತೀನಿ ಅಂತ ಆಫರ್ ಕೂಡ ಕೊಡ್ತಾಳೆ. ಹಾಗೆ ಅಣ್ಣ ಮತ್ತು ಅತ್ತಿಗೆನ ಹೇಗೆಲ್ಲ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕನ್ನೋ ಐಡಿಯಾ ಕೂಡ ಅವಳೇ ಕೊಟ್ಟಿರ್ತಾಳೆ. ಹಾಗೆ ಮನೋಜನ ಮೇಲೆ ಕೈ ಕೂಡ ಮಾಡ್ತಾನೆ ಸೂರ್ಯ. ಯಾಕೆಂದರೆ ಅಪ್ಪನ ಬಗ್ಗೆ ತುಂಬ ಹಗುರವಾಗಿ ಮಾತಾಡ್ತಾರೋ ತುಂಬ ಅವನಿಗೆ ಇರಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಅದಕ್ಕೆ ಅಪ್ಪನ ಮೇಲೆ ಕೈ ಕೂಡ ಮಾಡ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಹೊಸ ಹೊಸ ಸೀರಿಯಲ್ ವೀಡಿಯೋಸ್ ಬೇಕಂದರೆ ಕೂಡ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಆ ಸೀರಿಯಲ್ಸ್ ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಮತ್ತೊಂದು ವಿಡಿಯೋಸ್ ನಾನು ನಿಮಗೆ ಸಿಗ್ತೀನಿ. Thank you so much. Bye friends.